Shivamogga ನಗರದ ಆಲ್ಕೊಳ ವಿವಿ ಕೇಂದ್ರದಲ್ಲಿರುವ ಬ್ಯಾಂಕ್ 3ರಲ್ಲಿ ನಿರ್ವಹಣಾ ಕೆಲಸ ಹಮ್ಮಿಕೊಂಡಿರೋದ್ರಿಂದ ನವೆಂಬರ್ 30ರಂದು ವಿದ್ಯುತ್ ವಿತರಣಾ ಕೇಂದ್ರದಿಂದ ಸರಬರಾಜು ಆಗುವ ಫೀಡರ್ 9, 10, 11, 12, 13 ಮತ್ತು 19ರ ವ್ಯಾಪ್ತಿಯಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ. Vinobanagara, PNT colony, Surya layout, Devaraj Urs layout, Maitri apartment, Sharadamma layout, Medharkeri police Chowki, 100 feet road, 60 feet road Vinobanagara, Shubhamangala ಹಿಂಭಾಗ ಮತ್ತು ಮುಂಭಾಗ, ಮೇದಾರ್ಕೇರಿ ವೃತ್ತ, ಫ್ರೀಡಂ ಪಾರ್ಕ್ ಎದುರು, ರಾಜೇಂದ್ರ ನಗರ, ರವೀಂದ್ರ ನಗರ, ಗಾಂಧಿನಗರ, ವೆಂಕಟೇಶ ನಗರ, ಸವಳಂಗ ರಸ್ತೆ, ಹನುಮಂತ ನಗರ, ವಿನಾಯಕ ನಗರ, ಎಎನ್ಕೆ ರಸ್ತೆ, ಜೈಲ್ ರಸ್ತೆ, ಅತ್ಯುಚ್ಚರಾವ್ ಲೇಔಟ್, ಚನ್ನಪ್ಪ ಲೇಔಟ್, ಆಲ್ಕೊಳ, ಮಂಗಳ ಮಂದಿರ ರಸ್ತೆ, Muniyappa layout, Sangolli Rayanna layout, Adarsh Nagar, Sominkoppa, Hongirana layout, JH Patel ಬಡಾವಣೆ ಸೇರಿದಂತೆ ABCDE block, Shivasai ಕಾನ್ಸ್ಟಿಕ್, press colony, Bhairanakoppa, Gejjenahalli, Gejjenahalli industrial area, Devatikoppa industrial area, Sharma layout ಸೇರಿದಂತೆ ಬಸವನಗಂಗೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ಮೆಸ್ಕಾಂ ಕೋರಿದೆ.